ಈ ಒಂದು ಫರ್ಟಿಲೈಸರನ್ನು ನೀವು ಎಂಟರಿಂದ ಹತ್ತು ದಿನಗಳ ಗ್ಯಾಪಲ್ಲಿ ದಾಸವಾಳ ಗಿಡ ಆಗಿರ್ಬೋದು, ಇನ್ಯಾವುದೇ ಫ್ಲವರಿಂಗ್ ಪ್ಲಾಂಟ್ಸ್ಗಳಿಗೆ ಕೊಡೋದ್ರಿಂದ ಎಲ್ಲ ರೀತಿಯ ಸಮಸ್ಯೆಗಳಿಂದ ನೀವು ಏನು ಮಾಡ್ಬೋದು, ಮುಕ್ತಿಯನ್ನು ಪಡ್ಕೊಳ್ಬೋದು. ಈ ಫರ್ಟಿಲೈಸರ್ ಯಾವುದು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳ್ಕೊಳ್ಳೋಣ. Welcome back to Asha's Plants and Flowers YouTube channel. ಮೊದಲನೇದಾಗಿ ದಾಸವಾಳ ಹೂವು ಹೆವಿ ಫೀಡರ್ ಪ್ಲಾಂಟ್ ಇರೋದ್ರ ಜೊತೆಗೆ ಇದರಲ್ಲಿ ತುಂಬ ಬೇಗ ಕೀಟಗಳು, ಇನ್ಸೆಕ್ಟ್ಸ್, ಮಿಲಿ ಬಗ್ಸ್, ಫಂಗಸ್ ತುಂಬ ಬೇಗ ಅಟ್ಯಾಕ್ ಮಾಡುತ್ತೆ. ಹೀಗಿರುವಾಗ ನಾವು ದಾಸವಾಳ ಗಿಡವನ್ನು ಯಾವ ರೀತಿ ಆರೈಕೆ ಮಾಡಬೇಕು, ಇದರೆಲ್ಲ ಟಿಪ್ಸನ್ನು ನಾನು ನನ್ನ ಹಿಂದಿನ ವಿಡಿಯೋಗಳಲ್ಲಿ ತಿಳಿಸ್ಕೊಡ್ತಾ ಬಂದಿದ್ದೀನಿ. ಪದ್ದು ಅನ್ನೋರು ಇವತ್ತೊಂದು ಕಮೆಂಟ್ ಮಾಡಿದರು, ಅಕ್ಕ ನೀವು ಹೇಳಿರೋ ರೀತಿ ನಾನು ಎಲ್ಲ ಫರ್ಟಿಲೈಸರನ್ನು ಯೂಸ್ ಮಾಡಿದ್ದೀನಿ, ಆದರೂ ಕೂಡ ನನ್ನ ಗಿಡದಲ್ಲಿ ಮೊಗ್ಗುಗಳು ಉದುರ್ತಾ ಇದೆ ಅಂತ. ಸೊ ಮೊದಲನೇದಾಗಿ ನೀವೇನು ಮಾಡಿ, ನಿಮ್ಮ ಗಿಡದ ಒಂದು ಮಣ್ಣನ್ನು ಅಗದು ನೋಡಿ, ಅಲ್ಲಿ ಏನಾದರೂ ರೂಟ್ ಬೌಂಡ್ ಆಗಿದ್ದರೆ ಆ ಗಿಡದಲ್ಲಿ ಯಾವುದೇ ರೀತಿಯ ಫರ್ಟಿಲೈಸರ್ ಹಾಕಿದ್ರೂ ಕೂಡ ವರ್ಕ್ ಮಾಡಲ್ಲ. ಇದು ಮುಖ್ಯವಾದಂಥ ಕಾರಣ. ಜೊತೆಗೆ ಗಿಡದಲ್ಲಿ ಏನಾದರೂ ಮಿಲಿ ಬಗ್ಸ್, ಇರುವೆಗಳು, ಕೆಂಪಿರುವೆಗಳು, ಇರು ಬ್ಲ್ಯಾಕ್ ಆ್ಯಂಟ್ಸ್ ಏನಾದರೂ ಅಂದರೆ ಕಪ್ಪು ಬಣ್ಣದ ಇರುವೆಗಳೇನಾದರೂ ಓಡಾಡ್ತಾ ಇದ್ದರೆ ಅಲ್ಲಿ ಫಂಗಸ್ ಹಾಗೂ ಮಿಲಿಬಗ್ಸ್ ಇದೆ ಅಂತ ಅರ್ಥ. ಇವು ಇದ್ದರೆ ಏನು ಮಾಡುತ್ತೆ ಅಂತಂದರೆ ಮೊಗ್ಗುಗಳು ಚಿಕ್ಕದಾಗಿರುವಾಗಲೇ ಅದನ್ನು ಒಳಗಡೆಯಿಂದ ಅದನ್ನು ತಿಂದು ವೀಕ್ ಮಾಡಿ ಆ ಮೊಗ್ಗುಗಳು ಅರಳದೇನೆ ಡ್ರಾಪ್ ಆಗೋದಕ್ಕೆ ಕಾರಣ ಆಗುತ್ತೆ. ನೆಕ್ಸ್ಟ್ ಬಂದು ಗಿಡಗಳಿಗೆ ನಾಲ್ಕರಿಂದ ಐದು ಗಂಟೆಗಳ ಬಿಸಿಲು ಬೇಕು. ಬಿಸಿಲು ಬರ್ತಾ ಇಲ್ಲ ಅಂತಂದರೂ ಕೂಡ ಗಿಡಗಳು ಚೆನ್ನಾಗಿ ಆಹಾರವನ್ನು ರೆಡಿ ಮಾಡಲ್ಲ. ಆಹಾರ ಸರಿಯಾಗಿ ರೆಡಿ ಆಗದೇ ಇದ್ದರೆ ಮೊಗ್ಗುಗಳು ಸರಿಯಾಗಿ ಅರಳೋದಿಲ್ಲ, ಮೊಗ್ಗುಗಳು ಉದುರೋದಕ್ಕೂ ಶುರುವಾಗುತ್ತೆ. ಓವರ್ ವಾಟ್ರಿಂಗ್, ಅಂಡರ್ ವಾಟ್ರಿಂಗ್ ಇವುಗಳು ಕೂಡ ಸುಮಾರು ವಿಡಿಯೋಗಳಲ್ಲಿ ನಾನು ತಿಳಿಸ್ಕೊಡ್ತಾ ಬಂದಿದ್ದೀನಿ. ನೀರು ಕೂಡ ಮುಖ್ಯವಾದಂಥ ಪಾತ್ರವನ್ನು ಎಲ್ಲ ಗಿಡಗಳಲ್ಲೂ ವಹಿಸುತ್ತೆ. ನಾವು ಈ ನೀರನ್ನು ಯಾವ ರೀತಿ ಹಾಕೋದು ಹಾಕ್ತೀವಿ ಅನ್ನೋದು ಕೂಡ ತುಂಬ ಮುಖ್ಯವಾದಂಥ ಒಂದು ಪಾಯಿಂಟ್ ಆಗಿದೆ. ಗಿಡಗಳಲ್ಲಿ ಮೈಕ್ರೋನ್ಯೂಟ್ರಿಯೆಂಟ್ಸ್ ಕೊರತೆ ಆಗಿರ್ಬೋದು, ಪೊಟ್ಯಾಷಿಯಮ್ನ ಕೊರತೆ ಆಗಿರ್ಬೋದು, ಅಥವಾ ಬೇರುಗಳು ಚೆನ್ನಾಗಿ ಬೆಳೆದೇ ಇದ್ದರೂ ಕೂಡ ಏನಾಗುತ್ತೆ, ಬೇರುಗಳಿಗೆ ನಾವು ಹಾಕುವಂಥ ಫರ್ಟಿಲೈಸರ್ ಮೇಲ್ಗಡೆವರೆಗೂ ಸರಿಯಾಗಿ ತಲುಪದೇ ಇದ್ದರೂ ಕೂಡ ಏನಾಗುತ್ತೆ, ಮೊಗ್ಗುಗಳು ಉದುರೋದಕ್ಕೆ ಕಾರಣ ಆಗುತ್ತೆ. ಇನ್ನೊಂದು ಕಾರಣ ಏನು ಅಂತಂದರೆ ಓವರ್ ಫರ್ಟಿಲೈಸರ್. ನೀವು ಎಲ್ಲ ರೀತಿಯ ಫರ್ಟಿಲೈಸರ್ ಹಾಕ್ತಾ ಇದ್ದೀರಾ, ಆದರೆ ಸರಿಯಾಗಿ ಅದರ ಅದರಲ್ಲಿ ಗ್ಯಾಪನ್ನು ಮೇಂಟೈನ್ ಮಾಡ್ತಾ ಇಲ್ಲ ಅಂತಂದರೂ ಕೂಡ ಏನಾಗುತ್ತೆ, ಗಿಡಗಳು ತುಂಬಾ ಸ್ಟ್ರೆಸ್ಗೆ ಒಳಗಾಗುತ್ತೆ. ಇದರಿಂದ ಕೂಡ ಗಿಡಗಳು ತನ್ನ ಮೊಗ್ಗನ್ನು ಉದುರಿಸೋದಕ್ಕೆ ಶುರು ಆಗುತ್ತೆ. ನೋಡಿ, ನಾನಿವತ್ತು ಕೆಲವೊಂದು ಹೂಗಳನ್ನು ಹಾರ್ವೆಸ್ಟ್ ಮಾಡ್ತಾ ಈ ಒಂದು ಟಿಪ್ಸನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಪೂರ್ತಿಯಾಗಿ ನೋಡಿ. ನಾನು ಮುಂದೆ ಒಂದು ಒಳ್ಳೆಯ ಆರ್ಗ್ಯಾನಿಕ್ ಲಿಕ್ವಿಡ್ ಫರ್ಟಿಲೈಸರನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ರೀತಿ ಹೂಗಳು ಬರಬೇಕು ಅಂತಂದರೆ ನಾನು ಹಿಂದೆ ಹೇಳಿರುವಂಥ ಎಲ್ಲ ಒಂದು ಪಾಯಿಂಟ್ಸನ್ನು ನೀವು ಫಾಲೋ ಮಾಡಬೇಕು. ಜೊತೆಗೆ ವಾತಾವರಣದಲ್ಲಿ ಬದಲಾವಣೆ ಆಗ್ತಾ ಇರೋದ್ರಿಂದ ಹಲವಾರು ಸಮಸ್ಯೆಗಳು ಬರ್ತಾ ಇರುತ್ತೆ. ಆದರೆ ನಾವು ಕಂಟಿನ್ಯೂಸ್ ಆಗಿ ಗಿಡಗಳ ಬಗ್ಗೆ ಕೆಲಸ ಮಾಡ್ತಾ ಇದ್ದರೆ ಮಾತ್ರ ನಮಗೆ ಈ ರೀತಿ ಹೂಗಳು ಬರೋದರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ. ಆನಂತರ ಗಿಡಗಳಲ್ಲಿ ಹೂಗಳು ಬರ್ತಾ ಇಲ್ಲ ಅಂತಂದರೆ ನೀವೇನು ಮಾಡ್ಬೋದು, ಸಾಫ್ಟಾಗಿ ಪ್ರೂನಿಂಗ್ ಕೂಡ ಮಾಡ್ಬೋದು. ಟಿಪ್ ಪ್ರೂನಿಂಗ್ ಮಾಡೋದ್ರಿಂದ ಗಿಡಗಳ ಒಂದು ಹಾರ್ಮೋನ್ಸ್, ಗ್ರೋತ್ ಹಾರ್ಮೋನ್ ಆಗಿರ್ಬೋದು ಅಥವಾ ಅದರ ಒಂದು ಫುಡ್ ಸಪ್ಲೈ ಆಗುವಂಥ ಸಿಸ್ಟಮ್ ಏನಾಗುತ್ತೆ, ಆ್ಯಕ್ಟಿವೇಟ್ ಆಗುತ್ತೆ. ಇದರಿಂದ ಗಿಡ ತನ್ನ ಎನರ್ಜಿಯನ್ನು ಹೂಗಳನ್ನು ಮತ್ತೆ ಪ್ರೊಡ್ಯೂಸ್ ಮಾಡೋದಕ್ಕೆ ಕಾನ್ಸಂಟ್ರೇಟ್ ಮಾಡುತ್ತೆ. ಇದರಿಂದ ನೀವು ಗಿಡದಲ್ಲಿ ಏನು ಮಾಡ್ಬೋದು, ಚೆನ್ನಾಗಿ ಹೂಗಳನ್ನು ಪಡ್ಕೊಳ್ಬೋದು. ನಮ್ಮ ಕಡೆ ಎಲ್ಲ ಏನಾಗ್ತಾ ಇದೆ, ಯಾವಾಗ ಮಳೆ ಬರುತ್ತೆ ಯಾವಾಗ ಬಿಸಿಲು ಬೀಳುತ್ತೆ ಅನ್ನೋದೇ ಗೊತ್ತಾಗಲ್ಲ. ಸೊ ಹಾಗಾಗಿ ಯಾವುದೇ ರೀತಿಯ ಹೆಚ್ಚಿನ ಫರ್ಟಿಲೈಸರ್ ನಾನು ಗಿಡಗಳಿಗೆ ಹಾಕ್ತಾ ಇಲ್ಲ. ಅದರಲ್ಲೂ ನಾನು ಏನು ಮಾಡ್ತೀನಿ, ಮೇಲಿನ ಮೇಲೆ ಆರ್ಗ್ಯಾನಿಕ್ ಫರ್ಟಿಲೈಸರನ್ನು ಹಾಕೋದ್ರಿಂದ ನನ್ನ ಗಿಡಗಳಲ್ಲಿ ಅಷ್ಟೊಂದು ಯಾವುದೇ ರೀತಿಯ ಸಮಸ್ಯೆಗಳು ಕಂಡುಬರಲ್ಲ. ಸೊ ನಾನು ಕೂಡ ನಿಮಗೆಲ್ಲ ಹೇಳಿರೋ ರೀತಿ ಸಾಧ್ಯವಾದಷ್ಟು ಆರ್ಗ್ಯಾನಿಕ್ ಫರ್ಟಿಲೈಸರ್ಸನ್ನು ಯೂಸ್ ಮಾಡಿ. ಯಾಕಂತಂದರೆ ಕೆಮಿಕಲ್ ಫರ್ಟಿಲೈಸರ್ ಯೂಸ್ ಮಾಡೋದ್ರಿಂದ ನಿಮಗೆ ಕ್ವಿಕ್ಕಾಗಿ ರಿಸಲ್ಟ್ ಸಿಕ್ಕರೂ ಕೂಡ ನಿಮ್ಮ ಮಣ್ಣು ಏನಾಗುತ್ತೆ, ಪಾಟ್ನಲ್ಲಿರುವಂಥ ಅಥವಾ ನೀವು ನೆಲದಲ್ಲಿ ಬೆಳೀತಿರುವಂಥ ಮಣ್ಣು ಹಾಳಾಗಿ ಮತ್ತೆ ಅದರಲ್ಲಿ ಚೆನ್ನಾಗಿ ಹೂಗಳು ಬರೋದಕ್ಕೆ ಸಾಧ್ಯ ಆಗಲ್ಲ. ಸೊ ಇವತ್ತಿನ ಫರ್ಟಿಲೈಸರ್ ಬಂದು ನೋಡಿ, ನಾನಿಲ್ಲಿ ಎರಡು ವಸ್ತುಗಳನ್ನು ತೊಗೊಂಡಿದ್ದೀನಿ. ಮೀಡಿಯಮ್ ಸೈಜ್ನಲ್ಲಿರುವಂಥ ಒಂದು ಆಲೂಗಡ್ಡೆ ಜೊತೆಗೆ ಒಂದು ಎರಡರಿಂದ ಮೂರು ಅಲೋವೆರಾ ಎಲೆಗಳನ್ನು ತೊಗೊಂಡಿದ್ದೀನಿ. ಅಲೋವೆರಾ ಬಗ್ಗೆ ನಾನು ಹೇಳೋದೇ ಬೇಡ, ಇದರಲ್ಲಿ ತುಂಬ ಒಳ್ಳೆಯ ಒಂದು ಪೋಷಕಾಂಶಗಳು ಇರೋದ್ರ ಜೊತೆಗೆ ಆ್ಯಂಟಿಫಂಗಲ್ ಆ್ಯಂಟಿ ಆಕ್ಸಿಡೆಂಟ್ಸ್ ಇರೋದ್ರ ಜೊತೆಗೆ ಒಂದು ರೂಟಿಂಗ್ ಹಾರ್ಮೋನ್ ಥರ ಕೆಲಸ ಮಾಡುತ್ತೆ. ಬೇರಿನಲ್ಲಿ ಯಾವುದೇ ರೀತಿಯ ತೊಂದರೆ ಇದ್ದರೂ ಕೂಡ ಇದನ್ನು ನೀವು ಸ್ಪ್ರೇ ಮಾಡೋದ್ರಿಂದ ಅಥವಾ ಮಣ್ಣಿನಲ್ಲಿ ಜಸ್ಟ್ ಇದರ ಒಂದು ಪೇಸ್ಟನ್ನು ಮಣ್ಣಿನಲ್ಲಿ ನೀರಿನಲ್ಲಿ ಮಿಕ್ಸ್ ಮಾಡಿ ಡೈಲ್ಯೂಟ್ ಮಾಡಿ ಮಣ್ಣಿನಲ್ಲಿ ಹಾಕೋದ್ರಿಂದ ಕೂಡ ಗಿಡಗಳ ಬೆಳವಣಿಗೆ ಚೆನ್ನಾಗಾಗತ್ತೆ. ಆ ನಂತರ ಇಲ್ಲಿ ನಾನು ಮೂರನೇ ವಸ್ತು ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಇದನ್ನು ನಾನು ಇವಾಗಲೇ ಯೂಸ್ ಮಾಡ್ತಾ ಇಲ್ಲ, ನೆಕ್ಸ್ಟ್ ಇದನ್ನು ಹೇಗೆ ಅದರಲ್ಲಿ ಆ್ಯಡ್ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಆ ನಂತರ ಆಲೂಗೆಡ್ಡೆಯಲ್ಲಿ ಪೊಟ್ಯಾಷಿಯಮ್ ಇದೆ, ಸಲ್ಫರ್ ಇದೆ, ಇನ್ನೂ ಹಲವಾರು ರೀತಿಯ ಮೈಕ್ರೋನ್ಯೂಟ್ರಿಯೆಂಟ್ಸ್ ಇದರಲ್ಲಿ ಇರೋದ್ರಿಂದ ನಾವೇನು ಮಾಡ್ಬೋದು, ಇದನ್ನು ಈಸಿಯಾಗಿ ನಮ್ಮ ಗಿಡಗಳಿಗೆ ಬಳಸ್ಕೊಳ್ಬೋದು. ನೋಡಿ, ನಾನಿಲ್ಲಿ ಒಂದು ಮೀಡಿಯಮ್ ಆಕಾರದ ಗಾತ್ರದ ಆಲೂಗಡ್ಡೆಯನ್ನು ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅಲೋವೆರಾವನ್ನು ಕೂಡ ಏನು ಮಾಡ್ತಾ ಇದ್ದೀನಿ, ಈ ರೀತಿ ಕಟ್ ಮಾಡಿ ಒಂದು ಮಿಕ್ಸಿ ಜಾರ್ನಲ್ಲಿ ಈ ಎರಡೂ ವಸ್ತುಗಳನ್ನು ಹಾಕಿ ಫೈನ್ ಪೇಸ್ಟನ್ನು ರೆಡಿ ಮಾಡ್ಕೊಳ್ಳಿ. ಎಷ್ಟು ನಾವು ಇದನ್ನು ಫೈನಾಗಿ ಪೇಸ್ಟ್ ರೆಡಿ ಮಾಡ್ಕೊಳ್ತೀವಿ ಅಷ್ಟು ಇದರ ಒಂದು ಬೆನಿಫಿಟ್ಸ್ ನಮ್ಮ ಗಿಡಗಳಿಗೆ ಸಿಗುತ್ತೆ. ನೀವು ಮನೆಯಲ್ಲಿ ತರಕಾರಿ ಮಾಡಬೇಕಾದ್ರೆ ಈ ಆಲೂಗಡ್ಡೆ ಹಸಿಯಾಗಿರುವಂಥ ಆಲೂಗಡ್ಡೆ ಸಿಪ್ಪೆಯನ್ನು ಪೀಲ್ ಮಾಡಿದಾಗ ಅದರ ಏನು ಸಿಪ್ಪೆ ಬರುತ್ತಲ್ಲ, ಅದನ್ನು ಕೂಡ ನೀವು ಗಿಡಗಳಿಗೆ ಒಣಗಿಸಿ ಪೌಡರ್ ರೂಪದಲ್ಲಿ ಕೊಡೋದ್ರಿಂದ ಗಿಡಗಳು ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಬೆಳೆಯೋದಕ್ಕೆ ಇದು ಹೆಲ್ಪ್ ಮಾಡುತ್ತೆ. ನೋಡಿ, ಪೇಸ್ಟ್ ಮಾಡಿದ ತಕ್ಷಣ ಈ ಆಲೂಗಡ್ಡೆ ಏನಿರುತ್ತಲ್ಲ, ಗಾಳಿ ಸಂಪರ್ಕಕ್ಕೆ ಅಥವಾ ನೀರಿನ ಸಂಪರ್ಕಕ್ಕೆ ಬಂದಾಗ ಈ ರೀತಿ ಸ್ವಲ್ಪ ಏನಾಗುತ್ತೆ, ಮರೂನ್ ಬಣ್ಣದಲ್ಲಿ ಕಾಫಿ ಪೌ ಕಲರ್ ಬರುತ್ತೆ. ಸೊ ಹಾಗಾಗಿ ಇದರಲ್ಲಿ ಅಲೋವೆರಾ ಮತ್ತು ಅಲೋ ಆಲೂಗಡ್ಡೆಯನ್ನು ಹಾಕಿರೋದ್ರಿಂದ ಅದರ ಎಲ್ಲ ನ್ಯೂಟ್ರಿಯೆಂಟ್ಸ್ ಇದರಲ್ಲಿ ಬಂದುಬಿಟ್ಟಿರುತ್ತೆ. ನೋಡಿ, ಇದನ್ನು ನಾನು ಏನು ಮಾಡಿದ್ದೀನಿ, ಒಂದು ಅರ್ಧ ಲೀಟರ್ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಕಾಟನ್ ಬಟ್ಟೆಯಲ್ಲಿ ಜರಡಿ ಮಾಡಿ ಹಿಡ್ಕೊಳ್ತಾ ಇದ್ದೀನಿ. ಯಾಕಂತಂದರೆ ಇದರ ಒಂದು ಆಲೂಗಡ್ಡೆ ಏನಿರುತ್ತಲ್ಲ ಕಂಪ್ಲೀಟಾಗಿ ಪೇಸ್ಟ್ ಆಗಲ್ಲ, ಕೆಲವೊಮ್ಮೆ ಇದರ ಪಾರ್ಟ್ಸ್ ಹಾಗೆ ಉಳ್ಕೊಳ್ಳುತ್ತೆ. ನಾವು ಹಸಿಯಾಗಿರುವಂಥ ಆಲೂಗಡ್ಡೆಯನ್ನು ಗಿಡಗಳಿಗೆ ಮಣ್ಣಿನಲ್ಲಿ ಕೊಡೋದ್ರಿಂದ ತುಂಬ ಬೇಗ ಇದರಿಂದ ಫಂಗಸ್ ಕೂಡ ಬರುತ್ತೆ. ಹಾಗಾಗಿ ಇದನ್ನು ನಾವು ಜರಡಿ ಹಿಡ್ಕೊಳ್ಳೇಬೇಕು. ಆನಂತರ ಇದನ್ನು ನೀವು ಗಿಡಗಳಿಗೆ ಸ್ಪ್ರೇ ಕೂಡ ಮಾಡ್ಬೋದು.
ಇದರಿಂದ ಗಿಡಗಳಿಗೆ ಬೇಕಾಗಿರುವಂಥ magnesium, iron, calcium, phosphorus, potassium ಹಲವಾರು ರೀತಿಯ ಮೈಕ್ರೋನ್ಯೂಟ್ರಿಯೆಂಟ್ಸ್ ಗಿಡಗಳಿಗೆ ನೇರವಾಗಿ ತಲುಪೋದ್ರಿಂದ ಗಿಡಗಳು ಚೆನ್ನಾಗಿ ಬೆಳೆದು ಗಿಡದಲ್ಲಿ ಮೊಗ್ಗುಗಳು ಉದುರದಂತೆ ಇದು ನೋಡ್ಕೊಳ್ಳುತ್ತೆ. ಇದರಲ್ಲಿ ಸೂಕ್ಷ್ಮ ಪೋಷಕಾಂಶಗಳು ಇರೋದ್ರಿಂದ ಗಿಡಗಳು ಸರ್ವತೋಮುಖ ಬೆಳವಣಿಗೆಗೆ ಅಂತಂದರೆ ಎಲೆಗಳಾಗಿರ್ಬೋದು, ಮೊಗ್ಗುಗಳಾಗಿರ್ಬೋದು, ಕಾಂಡ, ಬೇರುಗಳು ಚೆನ್ನಾಗಿ ಬೆಳೆಯೋದಕ್ಕೆ ಇವೆರಡೂ ವಸ್ತುಗಳು ತುಂಬಾ ಸಹಾಯ ಮಾಡುತ್ತೆ. ನೋಡಿ, ಇಲ್ಲಿ ಒಂದು ಮೂರು ಲೀಟರ್ ಅಥವಾ ನಾಲ್ಕು ಲೀಟರ್ ಆಗುವಷ್ಟು ನೀರಿನಲ್ಲಿ ನಾನು ಇದನ್ನು ಅರ್ಧ ಲೀಟರ್ ರೆಡಿ ಮಾಡ್ಕೊಂಡಿರುವಂಥ ಲಿಕ್ವಿಡನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಇಲ್ಲಿ ನಾವು ಒಂದು ಕಂಪ್ಲೀಟ್ ಪೂರ್ತಿಯಾಗಿರುವಂಥ ಒಂದು ನಿಂಬೆ ಹಣ್ಣನ್ನು ತಗೊಂಡು ಕಟ್ ಮಾಡಿ ಅದರ ಒಂದು ರಸವನ್ನು ಈ ಒಂದು ಲಿಕ್ವಿಡ್ನಲ್ಲಿ ಹಾಕ್ಕೊಳ್ಬೇಕು. ಯಾಕಂತಂದರೆ ಈ ನಿಂಬೆ ಹಣ್ಣಿನಲ್ಲಿ ಸಿಕ್ ಸಿಟ್ರಿಕ್ ಅಂಶ ಇರೋದ್ರಿಂದ ಗಿಡಗಳಲ್ಲಿ ಏನಾಗುತ್ತೆ, ಇದು ಆ್ಯಸಿಡಿಕ್ ಅಂಶವನ್ನು ಹೆಚ್ಚಿಗೆ ಮಾಡುತ್ತೆ. ಕಂಟಿನ್ಯೂಯಸ್ ಆಗಿ ಮಳೆ ಇರೋದ್ರಿಂದ ಮಣ್ಣಿನಲ್ಲಿರುವಂಥ ಆ್ಯಸಿಡಿಕ್ ಅಂಶ ಕಂಪ್ಲೀಟಾಗಿ ವಾಶ್ ಔಟ್ ಆಗಿದ್ದರೆ ಇದು ಮತ್ತೆ ಅದನ್ನು ಪುನಃ ಮರಳಿಸುತ್ತೆ. ಜೊತೆಗೆ ಇದರ ಹುಳಿ ಅಂಶ, ಇರುವೆಗಳು, ಫಂಗಸ್ ಹಾಗೂ ಯಾವುದೇ ರೀತಿಯ ಕೀಟಗಳು ಗಿಡದ ಮಣ್ಣಿನಲ್ಲಿ, ಬೇರಿನಲ್ಲಿ ಇದ್ದರೂ ಕೂಡ ಇದರಿಂದ ಅವು ಕಂಪ್ಲೀಟಾಗಿ ಹೊರಟೋಗುತ್ತೆ. ಜೊತೆಗೆ ನಿಂಬೆ ಹಣ್ಣನ್ನು ನೀವು ಈ ರೀತಿ ನೀರಿನಲ್ಲಿ ಮಿಕ್ಸ್ ಮಾಡಿ ಗಿಡಗಳಿಗೆ ಕೊಡೋದ್ರಿಂದ ಮಣ್ಣು ತುಂಬಾ ಆರೋಗ್ಯಕರವಾಗಿ ಹೆಲ್ದಿಯಾಗಿ ಬೆಳೆಯುತ್ತೆ. ಮಣ್ಣು ಲೂಸ್ ಆಗುತ್ತೆ. ಒಂದು ವೇಳೆ ಮಣ್ಣು ತುಂಬ ಗಟ್ಟಿಯಾಗಿದ್ದರೆ ಈ ನಿಂಬೆಹಣ್ಣನ್ನು ಈ ರೀತಿ ನಾವು ಮಣ್ಣಿನಲ್ಲಿ ಹಾಕೋದ್ರಿಂದ ತುಂಬಾ ಚೆನ್ನಾಗಿ ಸಾಫ್ಟ್ ಕೂಡ ಆಗುತ್ತೆ. ನೋಡಿ, ಈ ರೀತಿ ನೀವು ಮಣ್ಣಿನ ಮಣ್ಣನ್ನು ಸ್ವಲ್ಪ ಲೂಸ್ ಮಾಡಿಕೊಂಡು, ಅದಕ್ಕೂ ಮುಂಚೆ ಇನ್ನೊಂದೇನು ಅಂತಂದರೆ, ನೀವು ಲಿಕ್ವಿಡ್ ಫರ್ಟಿಲೈಸರ್ ಕೊಡೋದಕ್ಕೂ ಮುಂಚೆ ಒಂದು ದಿನ ಗಿಡಗಳಿಗೆ ನೀರನ್ನು ಹಾಕಬೇಡಿ. ಯಾಕಂತಂದರೆ ನಾವು ಲಿಕ್ವಿಡ್ ಫಾರ್ಮ್ನಲ್ಲಿ ಗಿಡಗಳಿಗೆ ಫರ್ಟಿಲೈಸರ್ ಮಾಡೋದ್ರಿಂದ ಆಲ್ರೆಡಿ ಅದರಲ್ಲಿ ಮಾಯಿಶ್ಚರ್ ಇದ್ದರೆ ಗಿಡಗಳು ಚೆನ್ನಾಗಿ ಅದನ್ನು ಅಬ್ಸಾರ್ಬ್ ಮಾಡ್ಕೊಳ್ಳಲ್ಲ, ಗಿಡಗಳಿಗೆ ನಾವು ಹಾಕುವಂಥ ನ್ಯೂಟ್ರಿಯೆಂಟ್ಸ್ ಕೂಡ ತಲುಪಲ್ಲ. ಹಾಗಾಗಿ ಆ ನಂತರ ಮಣ್ಣನ್ನು ಲೂಸ್ ಮಾಡೋದ್ರಿಂದ, ಒಂದು ವೇಳೆ ಗಟ್ಟಿಯಾಗಿರುವಂಥ ಮಣ್ಣನ್ನು ನಾವು ಲೂಸ್ ಮಾಡಿ ಕೊಡೋದ್ರಿಂದ ಕಂಪ್ಲೀಟಾಗಿ ಗಿಡದ ಬೇರುಗಳು ಅದನ್ನು ಹಿಡಿದಿಟ್ಕೊಳ್ಳುತ್ತೆ. ಮಣ್ಣು ಟೈಟ್ ಆಗಿದ್ದರೆ ಸೈಡಲ್ಲಿರುವ ಹರಿದೋಗುವಂಥ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ಸ್ವಲ್ಪ ಮಣ್ಣನ್ನು ಲೂಸ್ ಮಾಡ್ಕೊಂಡ್ಬಿಟ್ಟೆ ನೀವೇನು ಮಾಡಿ ಈ ಫರ್ಟಿಲೈಸರನ್ನ ಕೊಡಿ. ಜೊತೆಗೆ ಮಣ್ಣಿನ ಮಣ್ಣಿನಲ್ಲಿ ಹಾಕೋದಕ್ಕೂ ಮುಂಚೆ ನಿಮ್ಮ ಗಿಡ ಎಷ್ಟು ದೊಡ್ಡದಿದೆ, ಎಷ್ಟು ವರ್ಷದ ಅಥವಾ ಎಷ್ಟು ಹಳೆಯ, ಎಷ್ಟು ಚಿಕ್ಕ ಗಿಡ ಇದೆ ಅನ್ನೋದನ್ನು ನೋಡ್ಕೊಂಡ್ಬಿಟ್ಟು ನೀವೇನು ಮಾಡಿ ಈ ಫರ್ಟಿಲೈಸರನ್ನು ಯೂಸ್ ಮಾಡಿ. ದೊಡ್ಡ ಗಿಡ ಇದ್ದರೆ ಒಂದು ಎರಡುನೂರಿಂದ ಮುನ್ನೂರು ಎಮ್ ಎಲ್ನಷ್ಟು ಹಾಕಿ, ಅದಕ್ಕಿಂತ ಈ ರೀತಿ ಚಿಕ್ಕ ಗಿಡಗಳಿದ್ದರೆ ಒಂದು ನೂರು ಎಮ್ ಎಲ್ನಷ್ಟು ಹಾಕಿದರೂ ಕೂಡ ಗಿಡದಲ್ಲಿ ಈ ರೀತಿ ಚಿಕ್ಕ ಚಿಕ್ಕ ಗಿಡದಲ್ಲೂ ಕೂಡ ನೀವೇನು ಮಾಡ್ಬೋದು, ಹೂಗಳನ್ನು ಪಡ್ಕೊಳ್ಬೋದು. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ ಯಾವ ರೀತಿ ನಾವು ಮನೆಯಲ್ಲಿ ಕಿಚನ್ನಲ್ಲಿ ಸಿಗುವಂಥ ವಸ್ತುಗಳಿಂದ ದಾಸವಾಳ ಗಿಡವನ್ನು ಆರೋಗ್ಯಕರವಾಗಿ ಬೆಳೆಸಿ ಅದರಲ್ಲಿ ಈ ರೀತಿ ಬಂಚಸ್ನಲ್ಲಿ ಹೂಗಳನ್ನು ಪಡ್ಕೊಳ್ಬೋದು ಅನ್ನೋದನ್ನು ಈ ವಿಡಿಯೋನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ವಿಡಿಯೋ ಹೈಪ್ ಮಾಡೋದನ್ನು ಮರಿಬೇಡಿ. ವಿಡಿಯೋ ನೀವೇನಾದರೂ ಮೊದಲನೇದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching. Bye. Happy gardening. Take care.